Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಚೆರಿ ಕುಶಾಲನಗರ್ಗೆ ಹೋಗೋಕ್ಕೆ ಒಂದು ಪ್ರಾಡಕ್ಟ್ನ ಒಂದು ವೀಕಿಂದ ಹಿಂಸೆ ಮಾಡಿಕೊಂಡು ಬುಕ್ ಮಾಡಿಸ್ಕೊಂಡಿದ್ದಾನೆ. ಸೊ ಅದೇನು ಅಂತ ನಿಮಗೂ ತೋರಿಸ್ತೀವಿ ಬನ್ನಿ. ಟಕ ಟಕ ಎಲ್ಲಿಗೆ ರೆಡಿ ಆಗಿದೆ ಹೇಳು.
ಕುಶಾಲನಗರ.
<laughs> ಬಾಯ್. ಏನೋ ಬುಕ್ ಮಾಡಿದ್ಯಲ್ಲ, ಏನು ಚೆರಿ? ಬಾ ತೋರಿಸು, ಓಪನ್ ಮಾಡು. ನಮ್ಮ ಚೆರಿ ಕುಶಾಲನಗರ್ ಹೋಗೋಕ್ಕೆ ಅವನು ಡ್ರೈವಿಂಗ್ ಮಾಡೋಕ್ಕೆ ಸ್ಟೇರಿಂಗ್ ಬುಕ್ ಮಾಡ್ಕೊಂಡಿದ್ದಾನೆ ನೋಡಿ.
ಸರಿ.
ನೀನೇ ಡ್ರೈವ್ ಮಾಡ್ತೀಯ ಈಗ?
ಹಾಂ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೇಳು, ನೋಡು.
ನಮ್ಮ ಪಪ್ಪ ಡ್ರೈವರ್.
ರಿಟರ್ನ್, ನಾನು ರಿಟರ್ನ್ ಹಾಕದೆ, ನೀನು ನಾನು ಹೇಳಿದ ಮಾತು ಕೇಳ್ತಿಲ್ಲ.
ಅದು ಸಿಟಿನ ಬರುತ್ತೆ.
ಸಿಟಿಯಿಂದ ಎಲ್ಲಿ ಬರುತ್ತೆ?
ಸಿಟಿಲಿ ಸಿಗುತ್ತೆ.
ನಿನ್ನ ತಲೆ ಆಯ್ತು ನಡಿ. ಮಕ್ಕಳು ಆಟ ಸಾಮಾನಿಗೆ ಕೊಡೋ ರೇಟಿಗೆ ಬೇರೆ ಏನಾದರೂ ಚೆನ್ನಾಗಿರೋದೇ ಬರುತ್ತೆ ಅನಿಸುತ್ತೆ. ಈ ಸ್ಟೇರಿಂಗ್ ಪ್ಲಾಸ್ಟಿಕ್ದು ಕ್ವಾಲಿಟಿನೂ ಏನಷ್ಟು ಚೆನ್ನಾಗಿಲ್ಲ. ಬಟ್ ಏನು ಅಂದರೆ ಅವನಿಗೆ ಖುಷಿ ಅಲ್ವಾ, ಅದಕ್ಕೋಸ್ಕರ ತಗೊಟ್ವಿ ಅಷ್ಟೇ. ಆ್ಯಂಡ್ ಇದನ್ನ ಅವ್ನು ನೋಡಿ ಕಾರಿಗೆ ಫಿಕ್ಸ್ ಮಾಡ್ಕೊಂಡು ಆಗಲೇ ಅವನು ಡ್ರೈವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಕ್ವಾಲಿಟಿ ವೈಸ್ ಒಂಚೂರು ಚೆನ್ನಾಗಿಲ್ಲ.
ಫಿಕ್ಸ್ ಮಾಡ್ಕೊಂತಾನೆ ಆಲ್ರೆಡಿ.
ಚೆರಿ ರೆಡಿ ರೆಡಿ ಚೆರಿ, ನೀನೇ ಡ್ರೈವ್ ಮಾಡೋದ ಇವತ್ತು?
ನಾನೇ ಇಲ್ಲಿ ಹಾಕಿದ್ದೆ. ನಾನೇ ಹಾಕಿದ್ದೆ ಇಲ್ಲಿಗೆ.
Super cherry, super. ಯಾವುದೇ ಟಾಯ್ಸ್ ತಗೊಟ್ರು 2 ದಿನ ಅಥವಾ 3 ದಿನ ಆಟ ಆಡ್ತಾನೆ ಅಷ್ಟೇ. ಆಮೇಲೆ ಒಂದು ಜಾಗಕ್ಕೆ ಅದನ್ನ ಎತ್ತಿಟ್ಟರೆ ಇನ್ನು ಮುಗೀತು, ಇನ್ನು ಆಟ ಆಡಲ್ಲ, ಅದನ್ನ ಮುಟ್ಟೋದು ಇಲ್ಲ.
ಆಯ್ತಿಲ್ಲ, ಆಯ್ತಿಲ್ಲ,
ಹಂಗೆ ಮಾಡಿ ಒಂದು ಮೈಕು ಸ್ಪೀಕರ್ ಎಲ್ಲ ತೆಗೆಸ್ಕೊಂಡಿದ್ದಾನೆ, ಅದೊಂದು ಮೂಲೆಗೆ ಹಾಕಿದ್ದಾನೆ.
ಆಯ್ತಿಲ್ಲ,
ಕೀಬೋರ್ಡ್ ತೆಗೆಸ್ಕೊಂಡ, ಮತ್ತು ಚೆಸ್ ಬೋರ್ಡೆಲ್ಲ ತೆಗೆಸ್ಕೊಂಡ, ಎಲ್ಲನೂ ತೆಗೆಸ್ಕೊಳ್ತಾನೆ.
ಆಯ್ತಿಲ್ಲ, ಆಯ್ತಿಲ್ಲ.
ಎಲ್ಲನೂ ತೆಗೆದು ಒಂದು ಸೈಡ್ಗೆ ಇಡ್ತಾನೆ ಅಷ್ಟೇ.
ಶರಿ, ನೀನು ಸ್ವಲ್ಪ ದಿನ ಆದ್ಮೇಲೆ ನನ್ನ ನೀನೇ ಕರ್ಕೊಂಡು ಹೋಗ್ತೀಯಲ್ವಾ?
ಅವನು ಯಾವುದ್ರಲ್ಲೂ ಆಟ ಆಡಲ್ಲ.
ಹ್ಞೂ ಹ್ಞೂ ಇನ್ನು ಸ್ವಲ್ಪ ದೊಡ್ಡವನಂದ್ರೆ ಗಾಡಿ ಓಡಿಸ್ತಿದ್ದಾನೆ.
ಹಾಂ, ಹ್ಞೂ, ನೀನೇ ಕಾರ್ ಓಡಿಸ್ತೀಯಾ?
ಹಾಂ.
ಆ ಎಲ್ ಬೋರ್ಡು ನನ್ಗೆ ಹಾಕ್ಸಿರೋದು ನಿನ್ಗೆ ಯೂಸ್ ಆಗುತ್ತೆ ಚಿರಿ.
ಎಲ್ಲಿ ಬೋರ್ಡ್ ಅಂದ್ರೆ ಇದಾ?
ಅಲ್ಲಿ ಎಲ್ಲಿ ಹಾಕಿದವ್ರ ಮೇಲೆ ಎಲ್ಲೋ? ಹಾಂ, ಅದು ಎಲ್ಲೋ, ಅದು ಮಮ್ಮ ಓಡ್ಸಕ್ಕೆ ಹಾಕ್ಸಿರೋದು.
ಹಾಂ. ಹ್ಞೂ ಹ್ಞೂ.
ಹಾಂ, ಅದು ನಿನಗೆ ಯೂಸ್ ಆಗುತ್ತೆ ಇನ್ನು ಸ್ವಲ್ಪ ದಿನ ಆದಮೇಲೆ. ಈಗ ಏನು ರೈಟ್ ಬಂತ ಲೆಫ್ಟ್ ಬಂತಾ?
ಇನ್ನು
ಹಾಂ,
ಲೆಫ್ಟು.
ಲೆಫ್ಟ್ ತಗೋ ಮತ್ತೆ.
ಏನು ಮುಂದೆ ಹೋಗಿಲ್ಲ, ಇನ್ನಷ್ಟೇ
ಇನ್ನು ಮುಂದೆ ಹೋಗಿಲ್ವಾ? ಆಯ್ತು, ತಗೋ ತಗೋ, ಲೆಫ್ಟ್ ತಗೋ.
ತಗೊಂಡಲ್ಲ.
Very good. ಇನ್ನೊಂದು ಕೈ ಏನ್ ಮಾಡ್ತಿದೆ?
ಆ ಗೇರ್.
ಇನ್ನೊಂದು ಕೈ ಏನ್ ಮಾಡ್ತಿದೆ?
ನನಗೆ ಅಪ್ಪ, ನನಗೇನು ಮುಟ್ಬೇಡ ನೀನು.
ಅದು ಪಪ್ಪ ಗೇರು, ಅದ್ ನೀನ್ ಮುಟ್ಟಂಗಿಲ್ಲ ಚೆರಿ.
ಅದು ನನ್ನ ಗೇರು.
ಹ್ಞೂ,
ನಿನಗ್ ಗೇರಿಲ್ಲ, ಬರೀ ಸ್ಟೇರಿಂಗ್ ಅಷ್ಟೇ ನಿಂಗೆ. ಓಡ್ಸು.
ನಮ್ಮ ಪಪ್ಪ ನನ್ನ ಕೈ ಮೇಲೆ ಇಟ್ಟಾರೆ.
ಆಯಿತು, ಓಡಿಸು.
ಹೌದಾ?
ಆಯಿತು, ಅಲ್ಲಿ ಒಂದು ಕೈಲಿ ಓಡಿಸೋದಲ್ಲ, ಎರಡು ಕೈಲಿ ಓಡಿಸು.
ಮತ್ತೆ ನೀವು ಒಂದ್ ಕೈಲಿ ಅಷ್ಟಿದ್ದೀರ.
ಓ, ಪಪ್ಪನ್ ನೋಡ್ಕೊಂಡು ಒಂದ್ ಕೈಲಿ ಓಡಿಸ್ತಿದ್ಯಾ ನೀನು?
ಆಯ್ತು, ನಾ ಎರಡು ಕೈಲಿ ಓಡಿಸ್ತೀನಿ, ಓಡಿಸು.
ಹಾ, ಎರಡ್ ಕೈಲಿ ಓಡ್ಸಾಯ್ತು.
ಚೆರಿಯಲ್ಲಿ ಏನೇನೋ ಸ್ವಿಚ್ಗಳಿದೆಯಲ್ಲ, ಅದೇನ್ ಚೆರಿ ಅದೆಲ್ಲ ಬಟನ್ಸ್ ಎಲ್ಲಾನು ಒಂದೇ ಸತಿ ಪ್ರೆಸ್ ಮಾಡೋದ ನಿಮ್ ಕಡೆ?
ಹ್ಞೂ.
ಹಾರ್ನ್ ಎಲ್ಲಿ?
ಆರಾಧಿಗೆ.
ಓ, ನಿಮ್ದೆಲ್ಲ ಮ್ಯೂಸಿಕಲ್ ಹಾರ್ನಾ?
ಹ್ಞೂ.
ಸೂಪರ್ ಚೆರಿ, ಚೆನ್ನಾಗಿದೆ. ಓಡ್ಸು ಓಡ್ಸು. ರೈಟ್ ಬಂತು, ನಿನ್ ರೈಟೇ ತಗೊಳ್ಳಿಲ್ವಲ್ ಮಗ್ನೆ. ಓಹೋ, ಒಂದೇ ಕೈಲಾಟನ ನಿಮ್ದು? ನಮ್ ಚೆರಿ ಕಾರ್ ಓಡಿಸ್ತೀನಿ ಅಂತ ನನ್ನ ಹಿಂದೆ ಸೀಟಿಗೆ ಹಾಕಿದ್ದಾನೆ ನೋಡಿ. ಇಲ್ಲಿ ಕಾರ್ ಓಡಿಸ್ತಾ ಇದ್ದಾನೆ ಚೆರಿ.
ಹಾಯ್ ಮಾಡು.
ಹಾಯ್ ಮಾಡು ಚೆರಿ.
ಮುರಿದೋಗಿದೆ. ಆಯ್, ನನ್ನ ಕಾರ್ ಮುರಿದೋಗಿದೆ.
ಅವ್ನ ಕಾರ್ ಮುರಿದೋಗ್ಬಿಟ್ಟಿದೆಯಂತೆ, ಅದು ಲೂಸ್ ಆಗ್ಬಿಟ್ಟಿದೆ ಸ್ವಲ್ಪ, ಅಂಟುತ್ತಾ ಇಲ್ಲ. ಹಂಗಾಗಿ ಅವ್ರ ಪಪ್ಪ ಅಲ್ಲಿ ನಿಲ್ಸ್ಬಿಟ್ಟು ಸರಿ ಮಾಡ್ಕೊಡ್ತಾರಂತೆ. ಸೊ ನಾನು ಬ್ಯಾಕ್ ಸೀಟಲ್ಲಿ ಕೂತಿದ್ದೀನಿ. ಆ್ಯಂಡ್ ಇವತ್ತು ನಾಳೆ 2 ದಿನ back to back ಮದುವೆಗಳು ನಮಗೆ. ಸೊ ಎಲ್ಲೆಲ್ಲಿ ಮದುವೆಗೆ ಹೋಗ್ತೀನಿ ಎಲ್ಲಾನು ನಿಮಗೆ ತೋರಿಸ್ತೀನಿ. ಇವತ್ತು ಸಂಜೆ ಒಂದು ಅಟೆಂಡ್ ಮಾಡ್ತೀವಿ, ನಾಳೆ ಬೆಳಗ್ಗೆ ಒಂದು ಅಟೆಂಡ್ ಮಾಡ್ತೀವಿ. ಆ್ಯಂಡ್ ಈಗ ಸರಿತಕ್ಕದ ಮನೆಗೆ ಹೋಗಿ ಒಂದು ಸೀರೆ ಇಸ್ಕೋಬೇಕು, ಅಲ್ಲಿ ಹೋಗಿ ಇಸ್ಕೊಂಡು ಆಮೇಲೆ ಕುಶಾಲನಗರ ಹೋಗೋಣ ಬನ್ನಿ.
ಓಯ್.
ಆ್ಯಂಡ್ ಇದು ನನ್ನ ಹೊಸ ಗಾಗಲ್ಸ್, ನಮ್ಮ ಗುರು ನನಗೆ ಗಿಫ್ಟ್ ಮಾಡಿದ್ದು. ಗಿಫ್ಟ್ ಮಾಡಿದಲ್ಲ, ನಾನೇ ತೆಗ್ಸ್ಕೊಂಡಿದ್ದು. ಡೆಕತ್ಲಾನ್ಗೆ ಹೋಗಿದ್ದು, ಆಗ ಇಷ್ಟ ಆಯಿತು ಅಂತ ತೆಗ್ಸ್ಕೊಂಡೆ ಅವನ ಜೊತೆ. ಸೊ ತುಂಬ ಕಂಫರ್ಟಬಲ್ ಆಗಿದೆ ಸನ್ ಗ್ಲಾಸು. ನನಗೆ ಹಿಂದೆ ಕೂರಕ್ಕೆ ಜಾಗನೇ ಇಲ್ಲ ನೋಡಿ, ಇಲ್ಲಿ ಒಂದಷ್ಟು ಲಗೇಜ್ಗಳು ತುಂಬಿದ್ದೀವಿ. ಸೊ ಈಗ ನಮ್ಮ ಚೆರಿ ಹೆಂಗೂ ಡ್ರೈವ್ ಮಾಡ್ತಾ ಇಲ್ಲ, ಅವ್ನು ಸುಮ್ಮನೆ ಏನೇನೋ ನೋಡ್ತಾ ಇದ್ದಾನೆ. ಮುಂದೆ ಸೀಟಿಗೆ ಶಿಫ್ಟ್ ಆಯ್ತಾ ಇದ್ದೀನಿ ನಾನು, ಅಲ್ವಾ ಚೆರಿ?
ಇಲ್ಲ.
ಚೆರಿ ಡ್ರೈವಿಂಗ್ ಸಾಕು ನೀನು, ನಾನು ಫ್ರಂಟ್ ಸೀಟಿಗೆ ಬರ್ತಾ ಇದ್ದೀನಿ ನನ್ನ ಸೀಟಿಗೆ.
ಡ್ರೈವ್. ಆಗ್ಲೇ ಹಿಂಗ್ ಬಂದ್ಬಿಡ್ತು ಮತ್ತೆ ಅಷ್ಟೇ.
ಹೌದಾ, ಸರಿ ಆಯ್ತು, ಈಗ ಮುಂದೆ ಸೀಟಿಗೆ ಹೋಗೋಣ.
ಹ್ಞೂ. ಹಾಂ.
ಸರಿ, ಸರಿತತ್ತೆ ಮನೆಗೆ ಹೋಗ್ಬಿಟ್ಟು ಆಮೇಲೆ ಮುಂದೆ ಬರ್ತೀನಿ. ಓಕೆ ಓಕೆ
ಹಾಂ, ನಾನು ನಿಮ್ಮಲ್ಲಿ ಕುತ್ಕೊಂಡ್ರೆ ಬರ್ತೀನಿ.
ಓಕೆ ಚೆರಿತ್, ಓಕೆ ಸರಿ ತಕ್ಕಂಡ್ ಮನೆಗೆ ಹೋಗಿ ಸಿಗ್ತೀನಿ ನಾನು. ಪ್ರತ್ಯುಷ್ ಅಣ್ಣಂಗೆ ತೋರಿಸ್ದ ಚೆರಿ?
ಇವ್ರೇನ್ ಬಿಚ್ಚಿ ಬಿಟ್ಟವ್ರೆ.
ಬಿಚ್ಚಕ್ಕಾಗಲ್ಲ ಬಿಡು ಮಗ್ನೆ, ಅದು ಬಿಚ್ಚಕ್ಕಾಗಲ್ಲ.
ಬಿಚ್ಬಿಟ್ರು.
ಸೀಟೆಲ್ಲ ತುಣಿತೀಯಲ್ ಚೆರಿ.
ಈಗ.
ಈಗ ಚಿಪ್ಸ್ ಕೊಡಿಲಿ,
ಆ ಕಡೆ ತಿಂತೀನಿ.
ಒಂದು ಪ್ಯಾಕೆಟ್ ಫುಲ್ ಎತ್ಕೊಂಡಿದ್ಯಲ್ಲ ಮಗ್ನೆ.
ತಿಂತೀನಿ ಹಾಕು.
ನಾವು ಆಕ್ಚುಲಿ ಬಿಸಿಲತ್ತಕೋ ಮುಂಚೆ ಹೊರಡೋಣ ಅಂತ ಅನ್ಕೊಂಡಿದ್ದು, ನಿನ್ನೆನೆ ಪ್ಲಾನ್ ಮಾಡ್ಕೊಂಡ್ವಿ. ಬಟ್ ಈಗ 11:30, ಬಿಸಿಲು ತಲೆ ಮೇಲೆ ಬಂದ ಮೇಲೆ ಹೊರಟಿದೀವಿ. ನನ್ನ ಯಾವಾಗ್ಲೂ ಇವರು ಹೇಳ್ತಿರ್ತಾರೆ, ದೀಪು ತುಂಬಾ ಬೇಗ ರೆಡಿ ಆಯ್ತೀಯ ನೀನು ಅಂತ. ಬೆಳಗ್ಗೆ ಬೇಗ ಬೆಳಗ್ಗೆನೆ ಹೊರಡೋಣ ಅಂತ ಹೇಳಿದ್ದು, ಈಗ ಹೊರಟಿದೀನಿ. ಸರಿ ತಕ್ಕಂಡ್ ಮನೆ ಸೀರೆ ಇಸ್ಕೊಂಡು ಹೋಗ್ತಾ ಇದೀವಿ. ನಾನು ನಮ್ಮ ದೀಪು ಯಜಮಾನ್ರು ಸನ್ ಗ್ಲಾಸ್ ಹಾಕಿದೀವಿ.
ದೀಪು.
ನಮ್ ಚೆರಿಗೆ ಪಾಪ ಸನ್ ಗ್ಲಾಸ್ ಇಲ್ಲ, ಜಾತ್ರೆ ಕನ್ನಡಕ ಅವನಿಗೆ.
Red, yellow, ಗ್ರೀನ್.
ಸರಿ ಹೇಳಿ, ನಮ್ಮ ಮಗು ಹತ್ರ ಒಂದು 10 ಗಾಗಲ್ಸ್ ಇದೆ, ಬಟ್ ಯಾವುದು branded ಅಲ್ಲ.
Red zero, red zero,
ಎಲ್ಲ ಎಲ್ಲ ಆ ಜಾತ್ರೆ ಈ ಇದು ಏನೋ ಯಾವ್ದಾದ್ರು ಶಾಪ್ಗಳಲ್ಲಿ ಹಿಂಗೆ 100 ರುಪೀಸ್ 200 ರುಪೀಸ್ದು ಕೊಡ್ಸಿರೋದು ಇವನಿಗೆ.
steering yellow
ಒಂದು ಸನ್ ಗ್ಲಾಸ್ ಕೊಡಿಸ್ಬೇಕು, ಪಾಪ ತುಂಬಾ ಇಷ್ಟಪಡ್ತಾನೆ ಹಾಕೊಳಕ್ ಅವನು.
brown
ಈ ಸತಿ ಒಂದು ಸನ್ glass.
steering green.
ಸರಿ, ನಿನ್ ಬರ್ಡೇಗೆ ನಾನು ಸನ್ ಗ್ಲಾಸ್ ಗಿಫ್ಟ್ ಮಾಡ್ಲಾ?
ಹಾಂ, ಸ್ಟೇರಿಂಗ್
ಓಕೆ ಓಕೆ, ನನ್ನ ಮಗನ ಬರ್ಡೇಗೆ ನಾನು ಈ ಸತಿ ಸನ್ ಗ್ಲಾಸ್ ಗಿಫ್ಟ್ ಮಾಡ್ತೀನಿ. ನಾನ್ ಮಾಡ್ಬೇಕಾ ಗುರುಮಾವ ಮಾಡ್ಬೇಕಾ?
ಇಬ್ರು ಮಾಡಬೇಕು.
ಇಬ್ರು ಬೇಡ, ಗುರುಮಾವ ಮಾಡ್ಲಿ ಅಲ್ವಾ? ಗುರುಮಾವ ತಕೊಡ್ತಾನೆ, ಅವನಿಗೆ ಡಿಮ್ಯಾಂಡ್ ಮಾಡೋಣ. ಅವ್ರ ಮಾವನ ಜೊತೆ ತೆಗ್ಸ್ಕೊತಾನೆ ಅವನು. ಸೊ ಈಗ ಹೊರಡೋಣ ಬನ್ನಿ ಕುಶಾಲ್ ನಗರ್ ಕಡೆಗೆ. ಇದು ಕ್ಯಾಟ ಡಾಗ ಚರಿ?
ಕ್ಯಾಟ್.
ಕ್ಯಾಟ ಇದು? ಕ್ಯಾಟ್ ಅಲ್ಲ ಚರಿ, ಡಾಗ್ ಅದು. ಚರಿ, ಈಗ ಅಲ್ಲಿ ನೋಡ್ದಲ್ಲ, ಅದು ಕ್ಯಾಟ ಡಾಗ?
ಡಾಗ್.
ಆ ಹೆಂಗ್ ಗೊತ್ತು ನಿಂಗೆ?
ಡಾಗ್. ಆಗ್ಲೇ ಹೇಳಿದ್ರು ಚಮಚಕ್ಕೆ.
ನೋಡು, ಹೆಂಗ್ ಗೊತ್ತಾಗುತ್ತೆ ಅದು ಕ್ಯಾಟ ಡಾಗ ಅಂತ ನಿಂಗೆ?
ಹೆಂಗೆಂಗೋ ಗೊತ್ತಾಗುತ್ತೆ.
ಹೆಂಗೆಂಗೋ ಹೆಂಗ್ ಗೊತ್ತಾಗುತ್ತೆ?
ನೀವು ಆಗ್ಲೇ ಹೇಳಿದ್ರಲ್ಲ, ಅದಕ್ಕೆ ಅದರಿಂದನೇ.
ನನ್ನಿಂದ ಗೊತ್ತಾಯ್ತಾ?
ಹ್ಞೂ.
ತೋರಿಸ್ತೀನಿ ಇರೋ ನಿಮ್ಗೂ. ಸೊ ನಾವು ಕುಶಾಲನಗರ್ ಮನೆಗೆ ಹೋಗಿ ಅಲ್ಲಿ ಊಟ ಮುಗಿಸಿ ಅಲ್ಲಿಂದ ಅಕ್ಕಯ್ಯನ ಮನೆಗೆ ಹೋಗಿ ಅಲ್ಲಿಂದ ಹಳ್ಳಿ ಮೈಸೂರು ಬಂದು ಅಲ್ಲಿ ನಾವು ಮದುವೆಗೂ ರೆಡಿಯಾಗಾಯಿತು. ಈಗ ಮದುವೆಗೆ ಎಲ್ಲರೂ ರೆಡಿಯಾಗಿದ್ದೀವಿ, ಈಗ ಜಸ್ಟ್ ಹೊರಡಬೇಕಷ್ಟೇ. ಇನ್ನು ಈ ಮದುವೆ ಹಳ್ಳಿ ಮೈಸೂರು ಚೌಟ್ರಿಲೇ ಇದ್ದಿದ್ದು. ಆ್ಯಂಡ್ ಈ ಹುಡುಗಿ ನಮ್ಮ ಚಿಕ್ಕಪ್ಪನ ತಮ್ಮನ ಮಗಳು. ಸೊ ನಮಗೆ ಸಖತ್ ಕ್ಲೋಸು. ಆ್ಯಕ್ಚುಲಿ ಅವಳ ಮದುವೆಗೆ ನೈಟು ಡೇ ಎರಡೂ ಟೈಮ್ ಅಟೆಂಡ್ ಮಾಡಬೇಕಿತ್ತು, ಬಟ್ ನಾಳೆ ಮದುವೆನೂ ತುಂಬಾ ಇಂಪಾರ್ಟೆಂಟ್ ನಮಗೆ. ಅದಕ್ಕೆ ನೈಟ್ ರಿಸೆಪ್ಷನ್ ಇವಳ್ದು ಅಟೆಂಡ್ ಮಾಡ್ತಾಯಿದ್ವಿ, ಆ್ಯಂಡ್ ಮಾರ್ನಿಂಗ್ ಬೇರೆದು ಹೋಗ್ತೀವಿ. ಮೇಘ ಚೆನ್ನಾಗಿ ಕಾಣ್ತಿದ್ಲು. ಆ್ಯಂಡ್ ನಮ್ಮ ಮೈಸೂರಿಗೆ ಮದುವೆ ಆಗ್ತಾ ಇದ್ದಾಳೆ, ಆ್ಯಂಡ್ ಖುಷಿ ಇದೆ ಅದು. ಆ್ಯಂಡ್ ಚೆನ್ನಾಗಿತ್ತು, ಊಟನೂ ಮಾಡಿದ್ವಿ. ಊಟ ಮಾಡಿ ಅಲ್ಲಿಂದ ಹೊರಟಾಗ ಸ್ವಲ್ಪ ಲೇಟೇ ಆಯಿತು. ಆ್ಯಂಡ್ ಕುಶಾಲನಗರ್ ತಲುಪೋತ್ತಿಗೆ ನಾವು ಮಿಡ್ ನೈಟ್ ಆಗಿತ್ತು, 12:30 ಆಗಿತ್ತು. ಸೊ 12:30ಗೆ ಬಂದು ನನ್ನ ಸೀರೆ ಯಾವ ಥರ ಕಾಣ್ತಿದೆ ಅಂತ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಸೀರೆ ತೊಗೊಂಡು 9 ಇಯರ್ಸ್ ಆಯಿತು. 9 ಇಯರ್ಸ್ದು ಸ್ಯಾರಿ ಇದು, ಆಗ ವರ್ಕ್ ಮಾಡಿಸಿರೋದು. ಆ್ಯಂಡ್ ನನ್ನ ಕಸಿನ್ ದಿವ್ಯನ್ ಮದುವೆಲಿ ನಾನು ಈ ಸೀರೆ ತೊಗೊಂಡಿದ್ದೆ. ಆ್ಯಂಡ್ ಅಲ್ಲಿ ಮದುವೆಲಿ ಯಾರನ್ನೋ ಒಬ್ರನ್ನ ನೋಡಿ ಅವ್ರನ್ನ ನಮ್ಮಮ್ಮ ಏನೋ ಹೇಳಿದ್ರು ಅಂದ್ಬಿಟ್ಟು ಅವ್ರನ್ನ ಇಮಿಟೇಟ್ ಮಾಡ್ತಾಯಿದ್ದೀನಿ ನಾನು. ಸೊ ಚೆನ್ನಾಗಿತ್ತು. ಆ್ಯಂಡ್ ನಮ್ಮ ಚೇರಿ ಪಾಪ ಬರತ್ತಿಗೆನೆ ಮಲ್ಕೊಂಡ. ಆ್ಯಂಡ್ ಅವನಲ್ಲಿ ಚೌಟ್ರಿಲಿ ವಾಮಿಟ್ ಎಲ್ಲ ಮಾಡ್ಕೊಂಡ. ಅವ್ನು ಊಟನೇ ಮಾಡಲಿಲ್ಲ ಪಾಪ, ಯಾಕೋ ಅವ್ನಿಗೆ ಆಗ್ತಿರ್ಲಿಲ್ಲ ಅನಿಸುತ್ತೆ. ಸೊ ಅವನು ಅಲ್ಲೇ ಮಲ್ಕೊಂಡಿದ್ದ. ಎಸ್, welcome back. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮದುವೆಗೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಈ ಮದುವೆ ಇರೋದು ಮಡಿಕೇರಿಯಲ್ಲಿ. ಆ್ಯಂಡ್ ನೈಟ್ ಮದುವೆಗೆ ದೀಪು ಬರಲಿಲ್ಲ ಹಳ್ಳಿ ಮೈಸೂರಿಗೆ, ಅವರು ಮಡಿಕೇರಿಗೆ ಹೋಗಿದ್ರು, ಗುರು ಅವರು ಎಲ್ಲ. ಸೊ ನಾವು ಮಾತ್ರ ಹೋಗಿ ಬಂದ್ವಿ. ಈಗ ನಾವು ಮಡಿಕೇರಿ ಮದುವೆಗೆ ಹೋಗ್ತಾ ಇದ್ವಿ ಬೆಳಗ್ಗೆ. ನಮ್ಮ ಚೇರಿ ನೋಡಿ ಸ್ಟೇರಿಂಗ್ ಆಗಲೇ ಬಿಟ್ಟಾಯಿತು. ಇಷ್ಟೇ ಒನ್ ಡೇ ಅಷ್ಟೇ ಇವನ ಆಸೆ. ಅವನು ಮುಂದೆ ಶಿವಣ್ಣನ ಕಾರಲ್ಲಿ ಹೋಗ್ತಾ ಇದ್ದಾನೆ. ಆ್ಯಂಡ್ ಇಲ್ಲಿ ಮಡಿಕೇರಿ ಗೌಡ ಸಮಾಜದಲ್ಲಿ ಮದುವೆ ಇದ್ದಿದ್ದು. ಸೊ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲೆಲ್ಲ ತುಂಬ ನ್ಯಾರೋ ರೋಡ್ಸ್ಗಳು, ಡ್ರೈವಿಂಗ್ ಪರ್ಫೆಕ್ಟಾಗಿ ಗೊತ್ತಿದ್ರೆ ಅಷ್ಟೇ ಓಡ್ಸೋಕ್ಕಾಗೋದು, ಇಲ್ಲಾಂದರೆ ತುಂಬ ಕಷ್ಟ.
ಆ್ಯಂಡ್ ಈ ಬಂದಿದ್ದೀವಲ್ಲ ಈ ಮದುವೆ ಗಗ್ಗು ಅಂತ, ಗಗನ್ ಅಂತ ಅವನ ಹೆಸರು, ಗಗ್ಗು ಅಂತ ನಾವು ಕರೆಯೋದು. ಗುರುದು ಬೆಸ್ಟ್ ಫ್ರೆಂಡು ಇವನು. ಇಂಜಿನಿಯರಿಂಗ್ ಮಾಡುವಾಗ ನಮ್ಮನೇಲೇ ಇದ್ದ, ಸ್ವಲ್ಪ ದಿನ ನಮ್ಮನೆಯಿಂದನೇ ಹೋಗ್ತಿದ್ದ, ಹಂಗಾಗಿ ಸಖತ್ ಕ್ಲೋಸ್ ನಮಗೆ. ಸೊ ಹಂಗಾಗಿ ಇವನ ಮದುವೆ ಅಟೆಂಡ್ ಮಾಡಲೇಬೇಕಿತ್ತು, ಬಂದ್ವಿ. ಈಗ ಎಲ್ಲ ಪ್ರೆಸೆಂಟೇಷನ್ ಕೊಡೋಕೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ತುಂಬ ಜನ ಖಾಲಿಯಾಗಿದ್ದರು, ಸಖತ್ ಜನ ಇದ್ದರು ಮಾತ್ರ. ನಾವು ಹೋದಾಗ ಎಷ್ಟು ಜನ ಅಂದರೆ, ಸಾಮಾನ್ಯ ನಾವು ಕೂರ್ಗಿ ಅರೇಗೌಡಸ್ ಮದುವೆಲಿ ಅಷ್ಟು ಜನನೇ ನೋಡಿರಲಿಲ್ಲ, ಅಷ್ಟು ಜನ ಇದ್ದರು ಒಂದು ಮದುವೆಯಲ್ಲಿ. ಆ್ಯಂಡ್ ಎಲ್ಲ ನಾವು ಪ್ರೆಸೆಂಟೇಷನ್ ಕೊಟ್ವಿ. ಆ್ಯಂಡ್ ನಮ್ಮ ಗಗ್ಗು ಚೆನ್ನಾಗಿ ಕಾಣ್ತಿದ್ದ. ಅಲ್ಲಿ ಮುಗಿಸಿ ನಾವು ಆಮೇಲೆ ಊಟಕ್ಕೆ ಹೋದ್ವಿ. ಆ್ಯಂಡ್ ಇವರಲ್ಲಿ ವೆಜ್ಜು ಊಟಕ್ಕಿಂತ ನಾನ್ ವೆಜ್ಜಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡೋದು. ಹಂಗಾಗಿ ವೆಜ್ಜಲ್ಲಿ ಐಟಮ್ಸ್ ಇತ್ತು, ಬಟ್ ಏನೇ ಆದರೂ ನಾನ್ ವೆಜ್ಜು ಅಲ್ಲೇ ಇತ್ತಲ್ಲ, ನಮಗೊಂಥರ ಅನಿಸ್ತಿತ್ತು. ಸೊ ಊಟ ಮಾಡಿದ್ವಿ. ಅಲ್ಲೇ ಊಟ ಮಾಡಾದಮೇಲೆ ಎಲ್ಲ ಮುಂದೆ ಒಂದು ಸ್ಟೇಡಿಯಮ್ ಇತ್ತು, ಅಲ್ಲಿ ಕ್ರಿಕೆಟ್ ಮ್ಯಾಚ್ ನಡೀತಾ ಇತ್ತು. ಸೊ ನಮ್ಮ ಚಂದ್ರಮಾಮ, ನಮ್ಮ ಅಕ್ಕ, ಅಮ್ಮ ಎಲ್ಲರೂ ಕ್ರಿಕೆಟ್ ನೋಡ್ತಾ ನಿಂತಿದ್ದಾರೆ ಹಾಗೆ ಹೊರಗಡೆ. ಹಾಗೆ ನಾವು ಸ್ವಲ್ಪ ಹೊತ್ತು ನೋಡ್ತಾ ನಿಂತಿದ್ವಿ. ಅಲ್ಲಿಂದ ನಾವು ಬೇಗನೆ ಹೊರಟ್ವಿ ಆಮೇಲೆ, ಯಾಕೆಂದರೆ ತುಂಬ ಬಿಸಿಲು ಹಿಂಸೆ ಅನಿಸ್ತಿತ್ತು, ಆಮೇಲೆ ಹೊರಟ್ಬಿಟ್ವಿ. ಸೊ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೈಟು ನಾವೀಗ ಮೈಸೂರಿಗೆ ಹೊರಡ್ತಾ ಇದ್ದೀವಿ. ಸೊ ಮೈಸೂರಿಗೆ ಬರ್ತಾ ಇದ್ದೀವಿ. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And thank you for watching.